ಪಟ್ಟಾಧಿಕಾರ ಮಾಡತಕ್ಕಂಥ ಒಂದು ಸನ್ನಿವೇಶದೊಳಗ ನಾವು ನೋಡಿದ ಗವಿಮಠ ಇವತ್ತು ಯಾರಾದರೂ ನಾವು ಹಿಂದಿನವರು ನೋಡದೇ ಇದ್ದವರು ನೋಡಿದಾಗ ಅವ್ರಿಗೆ ಕಲ್ಪನೆ ಬರೋದಿಲ್ಲ. ಹಿಂದೆ ನೋಡಿದಂಥ ಗವಿಮಠ ಇವತ್ತು ನಾವು ಸ್ಮರಣೆಗೆ ತೆಗೆದುಕೊಂಡಾಗ ಇದು ಅದೇ ಗವಿಮಠನೇ ಅನ್ನತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ವ್ಯಕ್ತವಾಗ್ತದೆ. ಇದಕ್ಕೆಲ್ಲ ಮೂಲ ಕಾರ್ಯಕರ್ತ ಕಾರಣೀಕರ್ತರು ಯಾರಂದ್ರೆ ಇವತ್ತಿನ ದಿವ್ಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಸಣ್ಣ ವಯಸ್ಸಿನಲ್ಲಿ ಎಲ್ಲರನ್ನೂ ಹುರಿದುಂಬಿಸಿ ಸಂಗಣ ಸಂಗಣಾತ್ಮಕವಾದಂಥ ಒಂದು ಶಕ್ತಿಯನ್ನು ಯುವಕರಲ್ಲಿ ಮೂಡಿಸಿ, ತಾಯಂದಿರದಲ್ಲಿ ಮೂಡಿಸಿ ಇವತ್ತಿನ ದಿವಸ ಈ ಮಟ್ಟಕ್ಕೆ ಈ ಗವಿಮಠ ಬೆಳೆಸಿದ್ದು ಮತ್ಯಾರು ಅಲ್ಲ, ಇವತ್ತಿನ ಪಟ್ಟಾಧ್ಯಕ್ಷರಾದಂಥ ಪೂಜ್ಯ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಅಂತ ಹೇಳಕ್ಕ ನನಗೆ ಬಹಳ ಹೆಮ್ಮೆಯಿಂದ ಎದೆ ತುಂಬಿ ಬರ್ತಾ ಇದೆ. ಯಾಕಂದ್ರೆ ಅವರು ಮತ್ತಿಷ್ಟಾಗಿನೂ ಇಂಥ ಒಂದು ಅವಕಾಶ ಅವ್ರು ತೆಗೆದುಕೊಳ್ಳಲಾರದೆ ನಾನು ನಿಮಿತ್ತಕ್ಕೆ ಮಾತ್ರ ಇಲ್ಲಿ ಪಟ್ಟಾಧ್ಯಕ್ಷನಾಗಿದ್ದೀನಿ, ಇದಕ್ಕೆಲ್ಲ ನನ್ನ ಭಕ್ತರೇ ಕಾರಣೀಕರ್ತರಂತ ಹೇಳ್ತಾರ ತಂದಾಗ ಎಷ್ಟು ವಿಶಾಲವಾದಂಥ ಒಂದು ಹೃದಯ, ತಾಯಿಯ ಹೃದಯ ಅಂತ ನಾನು ಇವತ್ತು ಇಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ತಾಯಂದಿರೇ, ನೀವೆಲ್ಲರೂ ಬಹಳ ದಿವಸ ನೋಡ್ಕೋತ ಬಂದಿರಿ, ಎಲ್ಲ ಮಠಗಳ ಮಂದಿರಗಳಿಗೂ ತಾವು ಹೋಗ್ತೀರಿ. ಆತ್ಮೀಯತೆಯಿಂದ ಕಳಕಳಿಯಿಂದ ಎಲ್ಲರನ್ನೂ ಬರಮಾಡಿಕೊಂಡು ಇವರು ನಮ್ಮವರು ನಮ್ಮವರು ಅಂತ ಏನು ಬಸವಣ್ಣನವರ ಒಂದು ವಚನ ಇದೆ, ಇವನಾರವ ಇವನಾರವ ಎನ್ನದೇ ಇವ ನಮ್ಮವ ನಮ್ಮವ ಅನ್ನತಕ್ಕಂಥ ಒಂದು ಭಾವನೆಯೊಂದಿಗೆ ಬಸವ ಕಲ್ಯಾಣದಲ್ಲಿ ಒಂದು ಗವಿಮಠದ ಒಂದು ಸತ್ಕೀರ್ತಿಯನ್ನು ಬೆಳೆಸ್ತಾ ಇದ್ದಾರಲ್ಲ ಗುರುಗಳು, ಅದು ಸಾಮಾನ್ಯವಾದ ಮಾತಲ್ಲ. ಎಲ್ಲ ಮಠಗಳಲ್ಲಿ ಬೆಳೆಯೋದು ಬೇರೆ, ಅದರಲ್ಲಿ ವಿಶೇಷವಾಗಿ ಬಸವ ಕಲ್ಯಾಣದಲ್ಲಿ ಅವರು ಒಂದು ತಮ್ಮ ಒಂದು ಛಾಪನ್ನು ಮೂಡಿಸಿದಾರಲ್ಲ. ಪ್ರತಿದಿನ ಒಂದಿಲ್ಲ ಒಂದು ದಿನ ಇವತ್ತು ಸುದ್ದಿ ಬಂದಿಲ್ಲ ಅಂತಕ್ಕಂಥ ದಿನವೇ ಇಲ್ಲ. ದಿನಪತ್ರಿಕೆಗಳಲ್ಲಿ ಪ್ರತಿ ದಿವಸ ಅಪ್ಪವ್ರು ಅಲ್ಲಿ ಹೋದರು, ಇಲ್ಲಿ ಕಾರ್ಯಕ್ರಮ ಮಾಡಿದ್ರು, ಇಲ್ಲಿ ಮಾಡಿದ್ರು. ಇದು ಯಾರಿಗಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ಸಮಾಜಕ್ಕಾಗಿ. ಸಮಾಜ ಉದ್ಧಾರ ಆಗಬೇಕು, ಸಮಾಜದ ಏಳಿಗೆ ಆಗಬೇಕು, ಸಮಾಜದಲ್ಲಿ ಏಕತೆ ಭಾವನೆ ಮೂಡಿ ಬರಬೇಕು, ನಾವೆಲ್ಲರೂ ಒಂದೇ ಅನ್ನತಕ್ಕಂಥ ಭಾವನೆ ಬರಬೇಕು ಅಂತಕ್ಕಂಥ ಒಂದು ಕಳಕಳಿಯ ತಾಯಿ ಹೃದಯ ಇಟ್ಕೊಂಡು ಅವರೆಲ್ಲ ಒಂದು ಪ್ರವಾಸ ಮಾಡಿ ಇಷ್ಟೆಲ್ಲ ತಮ್ಮ ಶ್ರಮವನ್ನು ವಹಿಸ್ತಾ ಇದ್ದಾರಲ್ಲ, ಇದು ನಮ್ಮೆಲ್ಲರಿಗಾಗಿ, ತಾಯಂದಿರಿಗಾಗಿ, ನಮ್ಮ ಮುದ್ದು.